ಇದು ನೋಡಿ, ರಾಗಿ ರವಾದಲ್ಲಿ ಇಡ್ಲಿ ಮಾಡಿದ್ದೀನಿ, ಇನ್ನೋ ಇನ್ನೋವೇಟಿವ್ ಫುಡ್ಸ್ ಅಂತ. ಇದು ತುಂಬ ಚೆನ್ನಾಗಿದೆ. ಇವಾಗ ಕುಚಲಕ್ಕಿ ಇದು ರವೆನಲ್ಲಿ ಮಾಡ್ತೀವಲ್ವ ಇಡ್ಲಿ, ಸೇಮ್ ಅದೇ ಥರ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗೂ ಇರುತ್ತೆ. ಮಾಡ್ಕೊಂಡು ನೋಡಿ. ಮ ನಾನೇನು ಇದು ಪ್ರಮೋಷನ್ ಅಲ್ಲ, ಮತ್ತೇನು ಕೇಳ್ತೀರಲ್ವ, ಅದಕ್ಕೆ ನಂಬರ್ ಹಾಕಿದ್ದೀನಿ, ಬೇಕಾದವ್ರು ತರಿಸ್ಕೊಳ್ಳಿ. ಒಬ್ಬೊಬ್ರಿಗೂ ನಂಬರ್ ಕೊಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ಹಾಕ್ಬಿಟ್ಟಿದ್ದೀನಿ. ಎರಡು ಲೋಟ ರಾಗಿ ರವೆ ಹಾಕ್ತಾಯಿದ್ದೀನಿ, ಅರ್ಧ ಲೋಟ ಉದ್ದಿನಬೇಳೆ. ಇಲ್ಲಿ ನೋಡಿ, ಎರಡು ಲೋಟ ರಾಗಿ ರವೆ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಮೂರು ನಾಲ್ಕು ಬಾರಿ ನೀರೆಲ್ಲ ಬಸಿದು ಬರಬೇಕು. ಅರ್ಧ ಲೋಟ ಉದ್ದಿನ ಗೋಲ ಹಾಕ್ತಾಯಿದ್ದೀನಿ, ಉದ್ದಿನ ಬೇಳೆ ಆದರೂ ಹಾಕಿ. ರೆಡ್ ಅವಲಕ್ಕಿ ಹಾಕ್ತಾಯಿದ್ದೀನಿ ಅರ್ಧ. ಇವೆರಡೂ ಒಂದು ರವೆ ಒಂದು ಮೂರು ನಾಲ್ಕು ಅವರು ಸಾಕು, ಎರಡು ಅವರ್ ಆದರೂ ಸಾಕು, ಎರಡು ಗಂಟೆ ಆದರೂ ನೆನೆಸ್ಬಿಟ್ಟು ಹಾಕಿ. ಇದು ಅಷ್ಟೇ, ಎರಡು ಗಂಟೆ ಟೈಮ್ ನೆನೆಬಿಡುತ್ತೆ ಉದ್ದಿನಬೇಳೆ. ಇವಾಗ ನೋಡಿ, ನೆಂದಮೇಲೆ ಮಧ್ಯಾಹ್ನ ನೆನೆಸ್ಕೊಂಡ್ರೂ ಸಾಕು, ತುಂಬ ಬೇಗ ನೆನೆಸಿದ್ರೆ ಬೇಗ ಹುಳಿ ಬಂದುಬಿಡುತ್ತೆ. ಮಧ್ಯಾಹ್ನ ನೆನೆಸ್ಬಿಟ್ಟು ನಾಲ್ಕೈದು ಗಂಟೆ ಹಂಗೆ ಮಾಡಿಟ್ಕೊಳ್ಳಿ. ಇವಾಗ ಇದು ನೋಡಿ, ಉದ್ದಿನಬೇಳೆನೂ ಅವಲಕ್ಕಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ, ಮೆತ್ತಗೆ ರುಬ್ಕೋಬೇಕಿದು. ಈ ರವೆಯನ್ನು ಮಾಮೂಲಿ ಇಡ್ಲಿಗೆ ಹೆಂಗೆ ನೀರು ಹಿಂಡ್ಬಿಟ್ಟು ಹಾಕ್ತೀವಲ್ವ, ನೀರೆಲ್ಲ ಕಿವುಚಿ ನೀರಿಲ್ದಿರ ಒಂದು ಬೌಲಿಗೆ ತೆಗೆದಿಟ್ಕೋಬೇಕು. ಈ ಉದ್ದಿನಬೇಳೆ ಅದು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕಡೆ ಮಿಕ್ಸ್ ಮಾಡಿಡಬೇಕು. ಉಪ್ಪೇನು ಇವಾಗ ಹಾಕ್ಬೇಡಿ, ಬೆಳಗ್ಗೆ ಹಾಕ್ಕೋಬೋದು. ಇವೆಲ್ಲ ಬೇಗ ಬಂದುಬಿಡುತ್ತೆ ಹುಳಿ, ಅದಕ್ಕೋಸ್ಕರ ಬೆಳಗ್ಗೆ ಹಾಕ್ಕೊಂಡ್ರೆ ಸಾಕು. ನೋಡಿದ್ರಾ ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ. ಇವಾಗ ನನಗೆ ಸ್ವಲ್ಪ ಇಷ್ಟಿಗೂ ಇಟ್ಕೋ ಇಟ್ಕೋಬೋದು ಇಡ್ಲಿ, ನನಗೆ ಇನ್ನೊಂದು ಸ್ವಲ್ಪ ಮೆತ್ತಗೆ ಬೇಕು, ಅದಕ್ಕೆ ಸೋಡಾ ಏನು ಹಾಕ್ತಾಯಿಲ್ಲ. ನೀವು ನೀವು ಏನು ಹಾಕ್ಬೇಡಿ, ಚೆನ್ನಾಗಿ ಬರುತ್ತೆ. ಮಾಡ್ಕೊಂಡು ನೋಡಿ ಬೇಕಾದರೆ, ತುಂಬ ಚೆನ್ನಾಗಿ ಬರುತ್ತೆ. ಈ ಡಯಾಬಿಟೀಸ್ ಇರೋರು, ಈ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಮಾಮೂಲಿಯಾಗೂ ಎಲ್ಲರೂ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ನೋಡಿ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕಿಡ್ತಾ ಇದ್ದೀನಲ್ವ, ಇಷ್ಟೇ ಇಡೋದು. ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಎಷ್ಟು ದೊಡ್ಡದಾಗಿದೆ ನೋಡಿ, ನಾನು ಅದಕ್ಕೆ ಅಷ್ಟೇ ಇಟ್ಟಿದ್ದೀನಿ. ನೋಡಿದ್ರೆ ಗೊತ್ತಾಗ್ತಾ ಇದೆ ಅಲ್ವ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಹುರುಳಿ ಕಾಳ್ದು ಕಟ್ಟು ಅದ್ರ ಜೊತೆ ಏನು ಸಖತ್ತಾಗಿತ್ತು ಅಂತೀರ. ರೆಸಿಪಿ ಬೇಕಾದ್ರೆ ಕೇಳಿ, ನಾನು ವೀಡಿಯೋ ಮಾಡಿಲ್ಲ, ನಿಮಗೋಸ್ಕರ ಮಾಡಿ ಆದರೂ ಹಾಕ್ತೀನಿ, ಅಷ್ಟು ಚೆನ್ನಾಗಿತ್ತು. ನಾನು ಮಾಮೂಲಿ ಮಾಡಿಬಿಟ್ಟೆ ಹುರುಳಿ ಕಾಳ್ದು. ಈ ಕಟ್ಟಿಗೆ ಜೊತೆ ತಿನ್ಬೇಕು ನೋಡಿ, ಏನು ಚೆನ್ನಾಗಿತ್ತು ಗೊತ್ತಾ. ಆ ಚ ನೀರು ಚಟ್ನಿ ಜೊತೆ ತಿನ್ನೋಣ ಅಂತ ಚಟ್ನಿ ಮಾಡಿದ್ದು ನಾನು, ಆದರೆ ಎಲ್ಲನೂ ಅದರಲ್ಲೇ ತಿಂದ್ಬಿಟ್ಟಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಇದಕ್ಕೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಅದೊಂದು ಸರ್ತಿ ಇದೊಂದು ಸರ್ತಿ ಚಟ್ನಿಲಿ ಒಂದು ಸರ್ತಿ ಸಾರಲ್ಲಿ ಒಂದು ಸರ್ತಿ ತಿನ್ನಿ, ಏನು ಚೆನ್ನಾಗಿರುತ್ತೆ ಗೊತ್ತಾಗುತ್ತೆ. ಇವಾಗ ಇಡ್ಲಿ ಕಟ್ ಮಾಡೋಣ ನೋಡಿ, ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಯಾರು ಬೇಕಾದರೂ ಅಲ್ಲಿದೆ ನಂಬರು, ಮತ್ತು ಸ್ಕ್ರೀನ್ ಮೇಲೂ ಇದೆ, ಮೇಲೂ ಹಾಕಿರ್ತೀನಿ. ಬೇಕಾದವರು ತರಿಸ್ಕೊಂಡು ಮಾಡ್ಕೊಂಡು ತಿನ್ನಿ. ರಾಗಿ ರೈಸು ಬರುತ್ತೆ ಇವ್ರದ್ದು, ರೈಸಲ್ಲೂ ಅಷ್ಟೇ, ನಾವು ಏನೇನು ಅನ್ನದಲ್ಲಿ ಮಾಡ್ಕೋತೀವೋ ಮಾಮೂಲಿ ವೈಟ್ ರೈಸಲ್ಲಿ ಅದೆಲ್ಲನೂ ಮಾಡ್ಕೋಬೋದು, ಆರಾಮಾಗಿ ತಿನ್ಬೋದು, ಏನೂ ಡಿಫ್ರೆನ್ಸ್ ಅನಿಸಲ್ಲ. ಒಂದು ದಿವಸ ಎರಡು ದಿವಸ ಕಷ್ಟ ಅನಿಸುತ್ತೆ, ಮಕ್ಕಳು ಕೂಡ ಅಭ್ಯಾಸ ಆಗಿಬಿಡುತ್ತೆ. ಇದೆಲ್ಲ ಆನ್ಲೈನಲ್ಲಿ ತುಂಬ ಕಾಸ್ಟ್ಲಿ ಇದೆ, ಬೇಕಾದವ್ರು ಇವ್ರ ಹತ್ರ ತರಿಸ್ಕೊಳ್ಳಿ. ಇಷ್ಟ ಆಯ್ತಾದರೆ like, share, subscribe and follow ಮಾಡಿ.